ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಯರೇಹಂಚಿನಾಳದಲ್ಲಿ ವಲಯ ಮಟ್ಟದ ಕ್ರೀಡಾ ಉದ್ಘಾಟನೆ ನಡೆಯಿತು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ ಕ್ರೀಡಾಕೂಟವನ್ನು ನಡೆಸಲಾಯಿತು. ವಿದ್ಯಾರ್ಥಿಗಳು ಮಾರುತೇಶ್ವರ ದೇವಸ್ಥಾನದಿಂದ ಆಟದ ಮೈದಾನದಲ್ಲಿ ಬೆಳಗುವ ಜ್ಯೋತಿಯನ್ನು ಎತ್ತಿ ಹಿಡಿದು ಮೈದಾನಕ್ಕೆ ತಂದು ಅಲ್ಲಿ ನೆರೆದಿದ್ದ ಕ್ರೀಡಾಪಟುಗಳಿಗೆ ವಿವಿಧ ಗ್ರಾಮದ ಶಾಲೆಗಳಿಂದ ಬಂದ ಕ್ರೀಡಾಪಟುಗಳ ಸಮ್ಮುಖದಲ್ಲಿ ಈ ಜ್ಯೋತಿಯನ್ನು ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರಾದ ಸುಭಾಷ್ ಮಾದಿನೂರು ಇವರು ಈ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು.
ಗಣ್ಯಮಾನ್ಯರನ್ನ ಅವರು ಆಹ್ವಾನಿಸಿ. ಧನ್ಯವಾದಗಳು ಸರ್. ಈಗ ಸುಭಾಷ್ ಮಾದ್ನೂರ್ ಅವರು ಬೆಳಗಿಸ್ಬೇಕಂತ ಹೇಳಿ.
ನಡೆಯುತ್ತಿದ್ದು, ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಆಟದ ನಿಯಮಗಳಿಗೆ ಅನುಗುಣವಾಗಿ ಹಾಗೂ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುತ್ತೇವೆ ಹಾಗೂ ಯಾವುದೇ ಅನುಚಿತ ವರ್ತನೆ ತೋರದೆ ಕ್ರೀಡೆಯ ಹಿರಿಮೆಗಾಗಿ ನಮ್ಮ ಹೋಬಳಿ, ತಾಲೂಕು, ಜಿಲ್ಲೆ ಹಾಗೂ ರಾಜ್ಯ ಕ್ರೀಡಾ ಉನ್ನತಿಗಾಗಿ ಕಾಯ, ವಾಚ, ಮನಸ ಕ್ರೀಡಾ ಮನೋಭಾವನೆಯಿಂದ ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹಾತ್ ನೀಚೆ.
ಕ್ರೀಡಾಪಟು ಸಲ್ಲಿಸ್ತಾ ಇದ್ದಾರೆ. ಶಿಸ್ತಿನಿಂದ ಧ್ವಜಕ್ಕೆ ಧ್ವಜವನ್ನು ಬಾಗಿಸಿ ತಲೆಯನ್ನು ಬಾಗಿಸಬೇಕು. ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಂತರ ಬರ್ತಕ್ಕಂತಹ ಶಾಲೆ ಬೆನ್ನಾಳ ಶಾಲೆ. ಈ ಕ್ರೀಡಾಪಟುಗಳು ಕೂಡ ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಕೈಗಳನ್ನು ಬೀಸಬೇಕು, ಅತ್ಯುತ್ತಮವಾಗಿ ಕೈಗಳನ್ನು ಬೀಸಿ. Yes, right, yes, yes, right, yes. ನಂತರ ಸಿದ್ದೇತಪ್ಪನ ಶಾಲೆ. ಅತ್ಯುತ್ತಮವಾದ ಕ್ರೀಡಾಪಟುಗಳು 2024-20 ಧ್ವಜಕ್ಕೆ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ನಂತರ ಚಿಕ್ಕನಕೊಪ್ಪ ಶಾಲೆ ಕ್ರೀಡಾಪಟುಗಳು ಧ್ವಜಕ್ಕೆ ವಂದನೆಯನ್ನ, ನಂತರ ಮಸಬಂಚಿನ ಶಾಲೆಯ ಕ್ರೀಡಾಪಟುಗಳು ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸಿದ್ದಾರೆ. ಅತ್ಯುತ್ತಮವಾಗಿರ್ತಕ್ಕಂಥ ಮಸಬಂಚ.
ನಂತರ ಬಣಕಲ್ ಶಾಲೆ ಕ್ರೀಡಾಪಟುಗಳು ಅವರು ಕೂಡ ಅತ್ಯುತ್ತಮವಾಗಿ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಂತರ ಕ್ರೀಡಾಪಟುಗಳು ಕೂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ಕ್ರೀಡಾ ನಂತರ ಅರುಣ್ ಶಾಲೆಯ ಬಾರಿ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಕ್ರೀಡಾಕೂಟದ ಎಲ್ಲ ರೂಪುರೇಷೆಗಳನ್ನ ಆಯೋಜಿಸಿ ವಲಯ ಮಟ್ಟದ ಕ್ರೀಡಾಕೂಟ ಯಶಸ್ವಿ.
ಎಲ್ಲರೂ ತಮ್ಮ ಬಲಗೈ ಮತ್ತು ಕುಕನೂರು ತಾಲೂಕಿನ ಬಿನ್ನಾಳ ಹಾಗೂ ಕುಕನೂರು ಗ್ರಾಮೀಣ ವಲಯ ಮಟ್ಟದ ಕ್ರೀಡಾಕೂಟವು ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಯರೇಹಂಚಿನಾಳದಲ್ಲಿ ನಡೆಯುತ್ತಿದ್ದು, ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಆಟದ ನಿಯಮಗಳಿಗೆ ಅನುಗುಣವಾಗಿ ಹಾಗೂ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುತ್ತೇವೆ ಹಾಗೂ ಯಾವುದೇ ಅನುಚಿತ ವರ್ತನೆ ತೋರದೆ ಕ್ರೀಡೆಯ ಹಿರಿಮೆಗಾಗಿ ನಮ್ಮ ಹೋಬಳಿ, ತಾಲೂಕು, ಜಿಲ್ಲೆ ಹಾಗೂ ರಾಜ್ಯ ಕ್ರೀಡಾ ಉನ್ನತಿಗಾಗಿ ಕಾಯ, ವಾಚ, ಮನಸ ಕ್ರೀಡಾ ಮನೋಭಾವನೆಯಿಂದ ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಪರೇಡ್ ಸಾವಧಾನ್. ಎಲ್ಲರೂ ತಮ್ಮ ಬಲಗೈ ಮತ್ತು ಬಲಗಾಲನ್ನು ಮುಂದೆ ಚಾಚಿ. ಈಗ ನಾನು ಪ್ರತಿಜ್ಞೆ ವಿಧಿ ಹೇಳಿದಂತೆ ಎಲ್ಲರೂ ಹೇಳಬೇಕು. 2024-25ನೇ ಸಾಲಿನ ಕುಕನೂರು ತಾಲೂಕಿನ ಬಿನ್ನಾಳ ಹಾಗೂ ಕುಕನೂರು ಗ್ರಾಮೀಣ ವಲಯ ಮಟ್ಟದ ಕ್ರೀಡಾಕೂಟವು ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯರೇಹಂಚಿನಾಳದಲ್ಲಿ ನಡೆಯುತ್ತಿದ್ದು, ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಆಟದ ನಿಯಮಗಳಿಗೆ ಅನುಗುಣವಾಗಿ ಹಾಗೂ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುತ್ತೇವೆ ಹಾಗೂ ಯಾವುದೇ ಅನುಚಿತ ವರ್ತನೆ ತೋರದೆ ಕ್ರೀಡೆಯ ಹಿರಿಮೆಗಾಗಿ ನಮ್ಮ ಹೋಬಳಿ, ತಾಲೂಕು, ಜಿಲ್ಲೆ ಹಾಗೂ ರಾಜ್ಯ ಕ್ರೀಡಾ ಉನ್ನತಿಗಾಗಿ ಕಾಯ, ವಾಚ, ಮನಸ ಕ್ರೀಡಾ ಮನೋಭಾವನೆಯಿಂದ ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.